ಆದರೆ ಗುರು ಸಾವಿರಾರು ದೀಪಗಳನ್ನು ಹಚ್ಚಿ ವಿದ್ಯಾರ್ಥಿಗಳ ಬಾಳಿಗೆ ಬೆಳಕನ್ನು ಕೊಟ್ಟು ಜಗವನ್ನೇ ಬೆಳಗುವಂತ, ಮನುಕುಲವನ್ನೇ ಉದ್ಧಾರ ಮಾಡುವಂತ ಪುಣ್ಯ ಕಾರ್ಯ ನಮ್ಮ ಗುರುಗಳದು. ಈ ಸಂದರ್ಭದಲ್ಲಿ ನಾನು ಎಲ್ಲ ಗುರುಗಳಿಗೆ ಒಂದೇ ಒಂದು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ಮುಖ್ಯವಾಗಿ ಪ್ರಾಚಾರ್ಯರಾಗಿ ನಿವೃತ್ತರಾಗಿ ಆ ಸಂದರ್ಭದಲ್ಲಿ ನಮಗೆ ಜೀವಶಾಸ್ತ್ರವನ್ನು ಹೇಳ್ತಾ ವಿಜ್ಞಾನ ವಿಷಯ ಎಷ್ಟು ಹಾಸ್ಯ ರೂಪದಾಗ ಹೇಳ್ತಿದ್ರು ಸರ್ ಅಂದ್ರ, ಆ ವಿಜ್ಞಾನದೊಳಗ ಆಕ್ಟಿನೋಡರ್ಮಿಟ ಅನ್ನುವಂಥ ಒಂದು ಪದ ಬರ್ತದ. ಅದು ಅದಕ್ಕೆ ಏನ್ ಹೇಳ್ತಿದ್ರು ಅವರು ಗುರುಗಳಂದ್ರೆ ಹಾಸ್ಯ ರೂಪದೊಳಗ ಈಕಿ ನೋಡೋ ಹಿರೇಮಠ ಅನ್ನುವಂಥ ಒಂದು ಹಾಸ್ಯಭರಿತವಾದಂತ ಒಂದು ವಾಕ್ಯವನ್ನು ಹೇಳ್ತಿದ್ರು ಸರ್ ಅವರು. ಅಂದ್ರೆ ವಿಜ್ಞಾನ ವಿಷಯವನ್ನು ಕೂಡ ಅಷ್ಟು ಹಾಸ್ಯ ರೂಪವಾಗಿ ಹೇಳಿ ನಮ್ಮನ್ನ ಆ ಅಧ್ಯಯನದೊಳಗ ತೊಡಗಿಸ್ತಿದ್ರು ಅವರು. ಇನ್ನ ಹಾದಿಮನಿ ಗುರುಗಳ ಬಗ್ಗೆ ಹೇಳಬೇಕು ಅಂದ್ರ ಹಾದಿಮನಿ ಗುರುಗಳು ಇತಿಹಾಸದ ಜನಕ ಹೆರೋಡೋಟಸ್ ಇದ್ದಂಗ. ಯಾಕಂದ್ರ ಹಾದಿಮನಿ ಗುರುಗಳು ಒಂದು ಕ್ಲಾಸ್ನಾಗ ಅದಾರಂದ್ರ ಆ ಕ್ಲಾಸ್ ಸ್ತಬ್ಧಾಗಿರ್ತಿತ್ತು. ಯಾವುದೋ ಒಂದು ಕ್ಲಾಸ್ ಬಂದದ ಅವ್ರು ಒಟ್ಟ ಮಾತಿಲ್ಲ ಅಂದ್ರೆ ಅಲ್ಲಿ ಹಾದಿಮನಿ ಸರ್ ಹಾರಂದಂಗ ಅರ್ಥ. ಅಷ್ಟು ಸ್ಟ್ರಿಕ್ಟ್ ಆಗಿದ್ರು ಅವರು. ಹಾದಿಮನಿ ಗುರುಗಳು ವರ್ಗ ಕೋಣೆಯನ್ನು ಪ್ರವೇಶ ಮಾಡಿದ್ರು ಅಂದ್ರ ನಾವ್ಯಾರು ಕೆಮ್ಮಂಗಿಲ್ಲ, ಸೀನಂಗಿಲ್ಲ, ಕೊಯ್ಯಿಲ್ಲ, ಕೊಸಿಲ್ಲ, ಏನೂ ಇಲ್ಲ. ಯಾಕಂದ್ರ ಅಷ್ಟು ಸ್ಟ್ರಿಕ್ಟ್ ಇದ್ರು ಅವರು.
ಆಚರಿಸಿ ತಮ್ಮ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕೆಂಬ ಸದುದ್ದೇಶದಿಂದ ನಾನಾ ಕಡೆಗಳಿಂದ ಆಗಶ್ ಆಗಮಿಸಿರುವ ನನ್ನ ಎಲ್ಲ ಸ್ನೇಹಿತ ಬಳಗದವರೇ, ಗುರು ಎಂಬ ಪದ ಬಹಳ ತೂಕವುಳ್ಳದು. ಸೌರವ್ಯೂಹದಲ್ಲಿ ಅತ್ಯಂತ ದೊಡ್ಡ ಗುರು ಗ್ರಹ ದೊಡ್ಡದು. ದೇವಾನು ದೇವತೆಗಳಿಗೂ ಗುರು ಬೇಕೇ ಬೇಕು. ಎಂಥೆಂಥ ಕಿರೀಟ ಹೊತ್ತ ಮಹಾರಾಜರು ಕೂಡ ಗುರುವಿನ ಪಾದಕ್ಕೆ ಬೀಳಲೇಬೇಕು. ಅದಕ್ಕಾಗಿ ಕಬೀರರು ತಮ್ಮ ದೋಹೆಯಲ್ಲಿ ಹೇಳುತ್ತಾರೆ, ಗುರು ಮತ್ತು ಗೋವಿಂದ ಇಬ್ಬರು ನಿನ್ನ ಎದುರಿಗೆ ಬಂದು ನಿಂತಾಗ ನೀನು ಯಾರನ್ನು ಮೊದಲು ನಮಸ್ಕರಿಸುವೆ ಎಂದು ಕೇಳಿದಾಗ ನಾನು ಮೊದಲು ಗುರುವನ್ನು ನಮಸ್ಕರಿಸುವೆ ಎಂದರು. ಅದಕ್ಕೆ ಏಕೆ ಎಂದು ಕೇಳಿದಾಗ ಇವರೇ ಪರಮಾತ್ಮನ ಎಂದು ತೋರಿಸಿಕೊಟ್ಟರು. ಗುರುವಿಲ್ಲದೆ ಪರಮಾತ್ಮನನ್ನು ಅರಿಯಲು ಸಾಧ್ಯವಿಲ್ಲ. ಇನ್ನೊಂದು ಕಡೆ ಬಲ್ಲವರು ಹೇಳುತ್ತಾರೆ, ಇಡೀ ಭೂಮಂಡಲವನ್ನೇ ಕಾಗದವನ್ನಾಗಿ ಮಾಡಿಕೊಂಡು ಇಡೀ ಭೂಮಂಡಲವನ್ನೇ ಕಾಗದವನ್ನಾಗಿ ಮಾಡಿಕೊಂಡು ಭೂಮಂಡಲದಲ್ಲಿನ ಎಲ್ಲಾ ಗಿಡ ಮರಗಳನ್ನು ಲೇಖನಿಯನ್ನಾಗಿ ಮಾಡಿಕೊಂಡು ಸಪ್ತ ಸಾಗರಗಳನ್ನು ಮಸಿಯನ್ನಾಗಿ ಮಾಡಿಕೊಂಡು ಸಪ್ತ ಸಾಗರಗಳನ್ನು ಮಸಿಯನ್ನಾಗಿ ಮಾಡಿಕೊಂಡು ಗುರುವಿನ ವರ್ಣನೆಯನ್ನು ಬರೆಯುತ್ತಾ ಹೋದರೆ ಇನ್ನೂ ಉಳಿಯುತ್ತದೆ ಅಂತ ಗುರುವಿನ ಅರಿತು ಕುರಿತು ನಾನೇನು ಹೇಳಬಲ್ಲೆ?
ಯಾಕಂದ್ರೆ ನಿಜವಾಗ್ಲೂ ಬಹಳ ವರ್ಷದಿಂದ ಕೂಡಿರಿ, ಅಷ್ಟೆಲ್ಲ ಆ, ಎಷ್ಟೆಷ್ಟು ದೂರದಿಂದ ಸೇರಿ ಇಂಥ ಅದ್ಭುತವಾಗಿರುವಂಥ ಕಾರ್ಯಕ್ರಮ ಮಾಡುವಂಥ ಮನ್ಸು ಮಾಡಿದ್ದೀರಿ. ಯಾಕಂದ್ರೆ ಇದು ನನ್ನ ತಿಳಿದ ಹಾಗೆ ಮಾದರಿಯ ಕಾರ್ಯಕ್ರಮ ಅಂತಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇಲ್ಲಿ ಎರಡನ್ನ ಖುಷಿ ಪಡುವಂತ ಕಾರ್ಯಕ್ರಮ ಅಂತ ಹೇಳ್ಬೋದು. ಏನು ಅಂತಂದ್ರೆ, ಇವತ್ತಿನ ದಿನಮಾನದೊಳಗ ನಮಗ ಗುರುಗಳು ಒಳ್ಳೆಯವ್ರು ಸಿಗ್ಬೋದು, ಶಿಷ್ಯರು ಒಳ್ಳೆಯವ್ರು ಸಿಗೋದು ಬಹಳ ಕಷ್ಟ ಅದ. ಬಹುಶಃ ನೀವು ಶಿಷ್ಯರಷ್ಟೇ ನಮ್ಗೆ ಇಂತಹ ಶಿಕ್ಷಕರ ಕೈ ಕಲ್ತೇವನಂತ ಅಭಿಮಾನ ಪಡೋದ್ರ ಜೊತೆಗೆ ಶಿಕ್ಷಕರು ಅನುಭವ ಅ- ಅಭಿಮಾನ ಪಡ್ಬೇಕಾಗ್ಯದ, ನಿಮ್ಮಂತ ವಿದ್ಯಾರ್ಥಿಗಳಿಗೆ ಕಲಿಸೇವು ನಾವು ಅನ್ನೋದು ತಿಳ್ಕೊಂಡು ಅವರು ಕೂಡ ಹೆಮ್ಮೆ ಪಡುವಂತ ಕಾರ್ಯಕ್ರಮ ಇದು ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ಒಂದು ಸಂದರ್ಭ, ನನ್ನ ಸಮಯ ಬಹಳ ಆಗಿದೆ, ನೀವೆಲ್ಲ ಉತ್ಸಾಹದಿಂದ ಈ ಕಾರ್ಯಕ್ರಮ ಮಾಡಿದ್ ನೋಡಿದ್ರೆ ಬಹಳ ಖುಷಿ ಅನಿಸ್ತದೆ. ಒಂದು ಸಣ್ಣ ಉದಾಹರಣೆ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಒಬ್ಬ ತಂದೆ ಮಗನಿಗೊಂದು ಉಡುಗೊರೆಯಾಗಿ ಒಂದು ವಸ್ತು ನೀಡಿದ್ನಂತೆ. ಏನು ಅಂತಂದ್ರೆ, ಇವತ್ತಿನ ದಿನಮಾನಕ್ಕೆ ನೀವು ಮೊಬೈಲ್ ಅಂತ ಅನ್ಕೊಳ್ರಿ, ಇವತ್ತಿನ ವಾಸ್ತವಿಕ ವಿಚಾರಗಳು. ಯಾಕಂದ್ರೆ ಮಕ್ಕಳಿಗೆ ಖುಷಿ ಆಗ್ಬೇಕು ಅಂತಂದ್ರೆ ಮೊಬೈಲ್ ಕೊಡ್ಸ್ರೆ ಖುಷಿ ಆಗ್ತಾರೆ. ಒಬ್ಬ ವಿದ್ಯಾರ್ಥಿ, ಒಬ್ಬ ಶಾಲೆ ಕಲುವಂತ ಮಗುವಿಗೆ ಅವರು ತಂದೆ ಒಂದು ಮೊಬೈಲ್ ಪ್ರೆಸೆಂಟೇಶನ್ ಆಗಿ ಉಡುಗೊರೆಯಾಗಿ ನೀಡಿದ. ಆ ಹುಡುಗ ಬಹಳ ಖುಷಿ ಆಯ್ತು. ಎಷ್ಟು ಖುಷಿ ಆಯ್ತು ಅಂದ್ರ ಅದು ಬಿಟ್ಟಿರ್ಲಾರ್ದಷ್ಟು ಸಂಭ್ರಮ ಪಡ್ತಿದ್ದ. ಆ ಶಾಲೆಗೆ ಮೊಬೈಲ್ ತಗೊಂಡು ಹೋಗ್ಬಾರ್ದು ಅನ್ನೋದು ನಿಯಮ ಗೊತ್ತಿದ್ರು ಕೂಡ ಆ ಶ್- ಆ ಬ್ಯಾಗ್ ಒಳಗ ಮೊಬೈಲ್ ಅನ್ನು ಇಟ್ಕೊಂಡು ಹೋದ್ನಂತ. ಹೋದ್ಮೇಲೆ ಶಿಕ್ಷಕರು ಪಾಠ ಮಾಡ್ತಿದ್ರು, ತನ್ನೆಲ್ಲ ಗೆಳೆಯರಿಗೆ ಮೊಬೈಲ್ ತೋರಿಸ್ದ, ಬಹಳ ಖುಷಿ ಆಯ್ತು. ಹೆಂಗ್ ಖುಷಿ ಆಯ್ತು ಅಂದ್ರ, ಆ, ನನ್ನ ನಮ್ಮಪ್ಪ ನನಗಿದು ಉಡುಗೊರೆ ಕೊಟ್ಟಾನ ಕೊಟ್ಟಾನ ಅಂತ ಖುಷಿಯಿಂದ ತೋರಿಸಿ ತೋರಿಸಿ ಅದನ್ನ ಬ್ಯಾಗ್ ಒಳಗೆ ಇಟ್ಕೊಂಡ. ಬಹುಶಃ ಶಿಕ್ಷಕರಿಗೆ ಗೊತ್ತಾಗಬಾರ್ದು ಅಂತ ಬ್ಯಾಗ್ ಒಳಗೆ ಇಟ್ಕೊಂಡು ಪಾಠ ಮಾಡ್ತಿದ್ರು. ಅದನ್ನ ಅವಾಗ ಅವಾಗ ಓಪನ್ ಮಾಡಿ ನೋಡ್ತಿದ್ನಂತ ಅವ, ಹಿಂಗ್ ತೆಗೆದು ನೋಡೋದು ಮತ್ತೆ ಇಡೋದು. ಇಷ್ಟೆಲ್ಲ ಮಾಡೋ ಸಂದರ್ಭದೊಳಗ ಒಂದ್ಸಲ ಬಾಳತನ ನೋಡ್ ನೋಡಿ ತೆಗೆದು ಇಡೋದ್ರೊಳಗ ನೋಡ್ದಂತ ಮೊಬೈಲ್ ಬ್ಯಾಗ್ ಒಳಗೆ ಇಟ್ಟಿರೋ ಮೊಬೈಲ್ ಇರ್ಲಿಲ್ಲ ಅಂತ, ತುಡುಗಾಗಿಬಿಟ್ಟಿತ್ತು. ಆ ಬಹಳ ನೋವು ಪಟ್ಕೊಂಡು ಏನ್ ಮಾಡ್ತಾನ ಅಂತಂದ್ರ, ಅವ್ರು ಪಾಠ ಮಾಡೋ ಗುರುಗಳಲ್ಲಿ ಹೋಗ್ತಾನ. ಗುರುಗಳೇ, ನನ್ನ ಮೊಬೈಲ್ ಶಾಲೆಗೆ ತರಬಾರ್ದಾಗಿತ್ತು, ತಂದೀನಿ, ಆದ್ರೆ ನನ್ನ ಮೊಬೈಲ್ ಯಾರೋ ತುಡುಗು ಮಾಡಿಬಿಟ್ಟಿದಾರೆ, ಕಳೆದೋಗಿದೆ ಕಳೆದೋಗಿದೆ ಅದು ಹೆಂಗ್ ಮಾಡೋದು ಅಂದ್ರ ಅವ ಅಂದ, ನೀನ್ ಶಾಲೆಗೆ ತರಬಾರ್ದು ತಂದಿ ಖರೆ, ಈಗ ಮೊಬೈಲ್ ಕಳೆದ್ ಹೋಗಿದೆ ಅಂತಂದ್ರೆ ಈಗ ಯಾರು ಕ್ಲಾಸ್ನಿಂದ ಹೊರಗೆ ಹೋಗಿಲ್ಲ, ಆದ್ರೆ ಅವ್ರಿಗೆ ಏನ್ ಮಾಡೋದು, ಈಗ ಹುಡ್ಕಾಡೋಣ ತಡಿ ಅಂತ ತಿಳ್ಕೊಂಡು ಅವ್ರು ಹೇಳಿದ್ರು, ಈ ಹುಡುಗ ಮೊಬೈಲ್ ತಗೊಂಬಂದಾನ, ಅದು ಕಳೆದ್ ಹೋಗ್ಯದ, ಆ ಕಳೆದ್ ಹೋಗಿರುವಂತ ಮೊಬೈಲ್ ಯಾರು ತಗೊಂಡಿರ್ ಕೊಡ್ರಿ ಅಂತ ಹೇಳಿದ್ರು. ಅವಾಗ.